ದೇಶದ ಕತೆ ಇಷ್ಟೇ ಕಣಮ್ಮ, ಇಲ್ಲಿ ಚಿಂತೆ ಮಾಡಿ ಲಾಭ ಇಲ್ಲಮ್ಮ. ಈ ದೇಶದ ಕತೆ ಇಷ್ಟೇ ಕಣಮ್ಮ, ಇಲ್ಲಿ ಚಿಂತೆ ಮಾಡಿ ಲಾಭ ಇಲ್ಲಮ್ಮ. ದೇಶದ ಕತೆ ಇಷ್ಟೇ ಕಣಮ್ಮ, ಇಲ್ಲಿ ಚಿಂತೆ ಮಾಡಿ ಲಾಭ ಇಲ್ಲಮ್ಮ. ಈ ದೇಶದ ಕತೆ ಇಷ್ಟೇ ಕಣಮ್ಮ, ಇಲ್ಲಿ ಚಿಂತೆ ಮಾಡಿ ಲಾಭ ಇಲ್ಲಮ್ಮ.
ಏನ್ ಸರ್ ಇದು? ನೀವು ನಮ್ಮ ಬೇಲೂರು ತಾಲೂಕಿನ ಶಾಸಕರಾದ HK Suresh ಅವ್ರ ಫೋಟೋ ಇಟ್ಕೊಂಡು ನಿಂತಿದ್ದೀರಾ?
ಸರ್, ಬೇಲೂರು ತಾಲೂಕಿನ ಶಾಸಕರು ಇವರು ಅಧಿಕಾರಕ್ಕೆ ಬಂದು ಹೆಚ್ಚು ಕಡಿಮೆ 2.5 ವರ್ಷ ಆಗಿದೆ.
ಹೌದು.
2.5 ವರ್ಷ ಆದ್ರೂ ನಮ್ಮ ಈ ಅರಳ್ಳಿಯಿಂದ ಬೇಲೂರು ಹೋಗೋ ರಸ್ತೆ ತುಂಬಾ ಹದಗೆಟ್ಟಿದೆ ಸರ್. ತುಂಬಾ ಅಂದ್ರೆ ದಿನಕ್ಕೆ 2ರಿಂದ 3 ಜನ ಇಲ್ಲಿ ಬೀಳ್ತಾ ಇದ್ದಾರೆ. ತುಂಬಾ ಕಷ್ಟ ಆಗ್ತಾ ಇದೆ. ಟೂ ವೀಲರ್ಗಳಂತೂ ಇಲ್ಲಿ ತಿರ್ಗಾಡಕ್ಕೆ ಆಗ್ತಾ ಇಲ್ಲ. ಇವರಿಗೆ ನಾವು MLA ನೋಡಿ, ಗಾಡಿಗಳೇ ಹೋಗಕ್ ಆಗ್ತಾ ಇಲ್ಲ, ಗಾಡಿಗಳು ಅಲ್ಲಲ್ಲೇ ಸ್ಟಾಪ್ ಆಗ್ತಾ ಇದೆ ಗಾಡಿ. ಅಷ್ಟೊಂದು ದೊಡ್ಡ ದೊಡ್ಡ ಗುಂಡಿ ಆಗಿದೆ ಇಲ್ಲಿ. ಹಂಗಾದ್ರೂ ರೋಡ್ ರೆಡಿ ಮಾಡ್ಸಕ್ ಇವ್ರ ಕೈಲಿ ಆಗ್ತಾ ಇಲ್ಲ.
ಅದೇ ಸರ್, ನಮ್ದು ಬೇಲೂರು ತಾಲೂಕು ಒಂದು ಐತಿಹಾಸಿಕ ನಗರಿ. ಇಲ್ಲಿಂದ ಹೊರದೇಶದಿಂದ ಆಮೇಲೆ ಹೊರ ರಾಜ್ಯದಿಂದ ಪ್ರವಾಸಿಗರು ಡೈಲಿ ಬರ್ತಾನೆ ಇರ್ತಾರೆ. ನಿನ್ನೆ ಇಲ್ಲಿ ಪ್ರವಾಸಿಗರು ಹೊರ ರಾಜ್ಯದಿಂದ ಬಂದಿದ್ರು, ಅವರಿಗೆ ಬಿದ್ದು ಸುಮಾರು ಏಟಾಗಿದೆ, ಕೈ ಕಾಲೆಲ್ಲ ಫುಲ್ ಏಟಾಗಿದೆ ಬೈಕಲ್ಲಿ ಬಿದ್ದು. ದಿನಕ್ಕೆ ನೀವು ಹೇಳ್ದಂಗೆ 2-3 ಜನ ಬೀಳ್ತಾ ಇದ್ದಾರೆ. ನಿಜವಾಗ್ಲೂ ಇವ್ರನ್ನ ಬೇಲೂರಿನ ಜನತೆ ಆಯ್ಕೆ ಮಾಡಿರೋದಕ್ಕೆ ನಿಜವಾಗ್ಲೂ ಧನ್ಯರಂತಾನೆ ಹೇಳ್ಬೋದು.
ನಮಗೆ.
ಓಟು ಕೊಟ್ಟ ಚಿಂದಿ ಬಟ್ಟೆ ಕೈಗೆ ಚಂಬು.
ಒಂಚೂರು ಸರಿ ಇಲ್ಲ, ಡೈಲಿ ಇಲ್ಲೇ ಓಡಾಡ್ತಾ ಇದೀವಿ. ಅವರು HK Suresh ಅವರಿಗೆ, ಶಾಸಕರಿಗೆ ಸ್ವಲ್ಪ ಈ ವಿಡಿಯೋ ಮುಖಾಂತರ ಕೇಳ್ಕೊಳ್ತೀವಿ. ಇಲ್ಲ ಮಾಡ್ಕೊಡ್ಲಿಲ್ಲ ಅಂತ ಹೇಳಂದ್ರೆ ಕುರ್ಚಿ ಬಿಟ್ಟು ಇಳ್ದು ಬೇರೆಯವ್ರಿಗೆ ಕುರ್ಚಿ ಕೊಡ್ಬೇಕು, ಆಯ್ತಾ? ಅದ್ ಬಿಟ್ಟು ಈ ತರ ರೋಡಲ್ಲಿ ಏನು ಹೊಸ ಗಾಡಿ ತಂಡಿ ಇನ್ನು 6 ತಿಂಗಳಾಗಿಲ್ಲ, ಇಲ್ಲ ಗಾಡಿ ನೋಡಿದ್ರೆ ಹಳ್ಳ ಹೊಡ್ಕ ಬಡ್ಕ ಅಂತಿದೆ. ಈಗ ಶೋರೂಮರಿಗೆ ಕಂಪ್ಲೇಂಟ್ ಮಾಡೋದ, ಇಲ್ಲ ರೋಡ್ ರೆಡಿ ಮಾಡಿಲ್ಲ ಅಂತ ಹೇಳಿ ಶಾಸಕರಿಗೆ ಕಂಪ್ಲೇಂಟ್ ಮಾಡೋದಾ? ಹೋಗಿ ಶಾಸಕರ ವಿರುದ್ಧ ಏನು ಹೋಗಿ ಕಂಪ್ಲೇಂಟ್ ಕೊಡಕ್ಕಾಗುತ್ತಾ ಸ್ಟೇಷನಿಗೆ ಹೋಗಿ? ಸ್ವಲ್ಪ ಅರ್ಥ ಮಾಡ್ಕೋಬೇಕು ಅವ್ರುಗಳೆಲ್ಲವ. ಸುಮ್ನೆ ರೋಡ್ ಮಾಡ್ಕೊಂಡು ಅದ್ ಮಾಡ್ಕೊಂಡು ಇದ್ ಮಾಡ್ಕೊಂಡು ಬರೀ ದುಡ್ಡು ತಿನ್ನೋದೇ ಒಂದಲ್ಲ, ದುಡ್ಡು ಅನುಕೂಲ ಮಾಡ್ಕೊಡ್ಬೇಕು ಪಬ್ಲಿಕ್ಕಿಗೆ. ಅದ್ ಬಿಟ್ಟು ಸುಮ್ನೆ ಅದು ಇದು ಅನ್ಕೊಂಡು ಏನು ರೋಡ್ ಮಾಡ್ಕೊಡಲ್ಲ, ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಅಂತ ಬರೀ ಓಟ್ ಹಾಕಿಸ್ಕೊಳ್ಳೋದಲ್ಲ. ಓಟ್ ಹಾಕಿಸ್ಕೊಂಡ್ಮೇಲೆ ನಿಯತ್ತಾಗಿ ಮಾಡ್ಕೊಡಂಗಿರ್ಬೇಕು.
ಏನು ತುಂಬ ಕೆಟ್ಟು ಹೋಗ್ಬಿಟ್ಟಿದೆ ರೋಡು. ತಿರ್ಗಕ್ಕೆ ಡೈಲಿ ನಮ್ಮ ತೋಟಕ್ಕೆ ಹೋಗೋದು ಬರೋದು, ರಾಂಗ್ ಸೈಡು ಲೆಫ್ಟ್ ಸೈಡು ಯಾವುದಂತ ಗೊತ್ತಾಗಲ್ಲ. ಒಂದು ಸತಿ ರಾಂಗ್ ಸೈಡ್ ಬರ್ತಾರೆ ರೋಡ್ ಚೆನ್ನಾಗಿಲ್ಲ ಅಂತ, ಇಲ್ಲಾಂದರೆ ರೈಟ್ ಸೈಡ್ ಬರ್ತಾರೆ, ಅದರ ಮಧ್ಯೆ ಆಕ್ಸಿಡೆಂಟ್ ಬೇರೆ ಆಗುತ್ತೆ. ಒಂದೊಂದು ಗುಂಡಿ ಅಲ್ಲ, ಹೆಚ್ಚು ಕಡಿಮೆ ಒಂದು 2-2 ಅಡಿ ಗುಂಡಿ ಬಿದ್ದಿದೆ. ಯಾರು ಹೇಳಿದ್ರು ರೋಡ್ ಮಾಡ್ತಾ ಇಲ್ಲ. ದಯವಿಟ್ಟು ಏನಾದರೂ ಮಾಡಿ ಸ್ವಲ್ಪ ರೋಡ್ ಅಚ್ಚುಕಟ್ಟು ಮಾಡಿ.
ದೇಶದ ಕತೆ ಇಷ್ಟೇ ಕಣಮ್ಮ.
ಸರ್, ನಾವು ಬೇಲೂರಿಗೆ ಹೋಗಿ ಬರ್ತಾ ಇದ್ವಿ ಸರ್. ನಮ್ಮ ಶಾಸಕರು ಭಾರಿ ಒಳ್ಳೆ ರೋಡ್ ಮಾಡಿಸಿದ್ದಾರೆ. 2.5 ವರ್ಷದಿಂದ ಭಾರಿ ಸುತ್ತಾ ಇದ್ದೀನಿ, ಮಸ್ತಾಗಿದೆ, ಜೆನ್ಯೂನ್ ಆಗಿದೆ. ಮೊನ್ನೆ ಬೇರೆ ಗಾಡಿದು ಆಕ್ಸಲ್ ಬೇರೆ ಕಟ್ಟಾಗೋಗ್ಬಿಡ್ತು. ಇವಾಗ ಏನ್ ಹೇಳ್ತೀರಾ?